Hi friends, welcome back to my channel. ಇವತ್ತು ನಾವು ಚಿಕನ್ ಕಡನ್ ಮಾಡೋದನ್ನ ತೋರಿಸ್ತೀವಿ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಇವಾಗ ಚಿಕನ್ ಕಡನ್ಗೆ ಬೇಕಾಗುವ ಸಾಮಗ್ರಿಗಳು: ಚಿಕನು, ಖಾರದ ಪುಡಿ, ಉಪ್ಪು, ಅರಿಶಿನ ಪೌಡ್ರು, ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀವಿ ಒಂದೆರಡು ಟೊಮೊಟೊನ, ಕೊತ್ತಂಬರಿ, ಶುಂಠಿನ ಕಟ್ ಮಾಡ್ಕೊಂಡಿದ್ದೀವಿ, ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು, ಕೊಬ್ಬರಿ ಈರುಳ್ಳಿನ ಸುಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಸುಟ್ಕೊಂಡಿರೋಂಥ ಕೊಬ್ಬರಿ ಈರುಳ್ಳಿನ ಮಿಕ್ಸಿಗೆ ಹಾಕೊಬೇಕು. ಬೆಳ್ಳುಳ್ಳಿ ಶುಂಠಿ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡು ರುಬ್ಕೊಬೇಕು. ಇವಾಗ ನೋಡಿ, ಈ ಥರ ನೈಸ್ಗೆ ರುಬ್ಕೊಬೇಕು. ಬನ್ನಿ ಇವಾಗ ಒಗ್ಗರಣೆ ಮಾಡೋದನ್ನ ತೋರಿಸ್ತೀವಿ, ಬನ್ನಿ. ನೋಡಿ, ಫಸ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೊಬೇಕು. ನೋಡಿ, ಇವಾಗ ಕಟ್ ಮಾಡ್ಕೊಂಡಿರೋಂಥ ಟೊಮಾಟೊ ಹಾಕೊಬೇಕು. ನೋಡಿ, ಇವಾಗ ಟೊಮಾಟೊ ಚೆನ್ನಾಗಿ ಬೇಯಬೇಕು. ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ ಒಂದು ಸ್ವಲ್ಪ ಚೆನ್ನಾಗಿ ಟೊಮೊಟೊ ಬೆಂದ್ಕೊಬೇಕು, ಬೇಯಬೇಕು ಚೆನ್ನಾಗಿ.
ನೋಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಬೇಕು, ಖಾರದ ಪುಡಿ ಹಾಕೊಬೇಕು ಎರಡು ಸ್ಪೂನು. ಖಾರದ ಪುಡಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನೋಡಿ, ಇವಾಗ ಖಾರದ ಪುಡಿ ಎಲ್ಲ ಎಣ್ಣೆಯಲ್ಲೇ ಫ್ರೈ ಆಗಿದೆ. ಇವಾಗ ರುಬ್ಕೊಂಡಿರೋಂಥ ಮಸಾಲ ಹಾಕೊಬೇಕು. ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಹಾಕೊಬೇಕು. ಇವಾಗ ಚಿಕನನ್ನು ಹಾಕೊಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಹಾಕೊಬೇಕು. ನೋಡಿ, ಇವಾಗ ಒಂದು ಮೂರು ವಿಸಿಲ್ ಬರ್ಸ್ಬೇಕು. ಮೂರು ವಿಸಿಲ್ ಬಂದಿದೆ ಇವಾಗ. ನೋಡಿ, ಈ ಥರ ಚಿಕನ್ ಕಡನ್ ಆಗಿದೆ. ನೋಡಿ, ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ ಚಿಕನ್ ಕಡನು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.